ಸರ್ ಬಿಗ್ ಬಾಸ್ ಅಲ್ಲಿ ಜಗದೀಶ್ ಕುಮಾರ್ ಮತ್ತೆ ಚೈತ್ರ ಕುಂದಾಪುರ್ಗೂ ಒಂದು ಜಗಳ ನಡಿಬೇಕಾದ್ರೆ ಅಪ್ಪಂಗ್ ಗುಟ್ಟಿದ್ರೆ ಅನ್ನೋ ಪದ ಬರುತ್ತೆ ಅದೇ ಸಾಂಗು ಅದೇ ವರ್ಡು ಈ ಒಂದು ಸಾಂಗ್ ಅಲ್ಲಿ ಬರುತ್ತೆ ಸರ್ ಅದು ಯಾಕಂದ್ರೆ ನಿಮ್ಮ ಸಿನಿಮಾದಲ್ಲಿ ಯಾಕಂದ್ರೆ ನಿಮ್ಮ ಅಭಿನಯ ಚಕ್ರವರ್ತಿ ಭಾಷ ಅಂತ ನಿಮ್ ಸಿನಿಮಾದಲ್ಲಿ ಆತರ ಬರೋದು ಕೆಲವು ಫ್ಯಾನ್ಸ್ ಕಳ್ಕಾಗಿರ್ಬೋದು ಇಲ್ಲ ಸರ್ ಒಬ್ಬ ಪ್ರಪಂಚದಲ್ಲಿ ಲೋಫರ್ಗಳು ಅಂತ ಇರ್ತಾರೆ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ರೇಪ್ ಮಾಡಿ ಡಿಕ್ಕಿಯಲ್ಲಿ ಹಾಕೊಂಡವ್ರು ಅವ್ರಿಗೆ ಹೇಳೋದು ಅಪ್ಪಂಗೆ ಹುಟ್ಟಿದ್ರೆ ಬಾರೋ ಅಂತ ಅವ್ರಿಗೆ ಹೇಳಿರೋದು ಒಳ್ಳೆಯವ್ರಿಗಲ್ಲ ಮಿಸ್ಟೇಕೇ ಮಾಡ್ಕೊಬೇಡಿ ಅದು ಹೇಳ್ತಾ ಇರೋದು ಅವರಿಗೆ ನೋಡ್ತಾ ಇರೋರು ನೀವು ಒಳ್ಳೆಯವರು ಅದು ನಿಮಗಲ್ಲ ಬೇರೆ ಹೀರೋಗಳಿಗಲ್ಲ ಇದು ಅವರಿಗೆ ಟಾಂಟ್ ಕೊಟ್ರ ಇವರಿಗೆ ಟಾಂಟ್ ಕೊಟ್ರ ಅನ್ನೋದು ಬೇಡ ಯಾರಿಗೂ ಅಲ್ಲ ಆ ಸಿನಿಮಾದಲ್ಲಿರೋ ವಿಲನ್ಸ್ಗೆ ಕ್ಲಾರಿಟಿ ಸಿಗ್ತವೆ ಅನ್ಕೋತೀವಿ ಸರ್ ಸಪೋಸ್ ಸರ್ ಈಗ ನಿಮ್ಮನೇ ಹುಡುಗಿ ಯಾರ ರೋಡಲ್ಲಿ ಹೋಗೋರಿಗೆ ಓಡಲ್ ಹೋಗೋರು ನಿಮ್ಮನ್ನು ಹೆಣ್ಮಗಿಗೆ ಕೈ ಹಾಕಿ ತೊಂದರೆ ಕೊಟ್ಟರೆ ನಾವು ಶುದ್ಧ ಕನ್ನಡದಲ್ಲಿ ಮಾತಾಡ್ತೀವ ಸರ್ ಸುಮ್ಮನೆ ಕರೆಕ್ಟಾ ಸರ್ ಎಂಥ ಒಳ್ಳೊಳ್ಳೆ ಪದ ಇದೆ ನಮ್ಮಲ್ಲಿ ಅದನ್ನು ಯಾವುದು ಉಪಯೋಗಿಸಿಲ್ಲ ಸರ್ ನೀಟಾಗಿ ಹೇಳಿದೆ ಅಪ್ಪಂಗಿದ್ರೆ ಬಾ ಅಂತ ಅಷ್ಟೆ ಅಲ್ಲಿ ಬಿಗ್ ಬಾಸಲ್ಲಿ ನಡೆದಿರೋ ಸಿಚುವೇಶನ್ ಬೇರೆ ಇದು ಬೇರೆ ಹೋಲಿಕೆ ಮಾಡಬೇಡಿ ತಪ್ಪು ಇದು ಲೋಫರ್ಗಳಿಗೆ ಓಕೆ ಥ್ಯಾಂಕ್ ಯು ಸರ್ ಸರ್ ಬಿಗ್ ಮತ್ತೆ ಚೈತ್ರ ಕುಂದಪರ್ಗ ಒಂದು ಜಗಳ ಅನ್ನೋ ಒಂದು ಪದ ಬರುತ್ತೆ ಅದೇ ಸಾಂಗು ಅದೇ ವರ್ಡ್ ಈ ಒಂದು ಸಾಂಗ್ ಅಲ್ಲಿ ಬರುತ್ತೆ ಸರ್ ಅದು ಯಾಕಂದ್ರೆ ನಿಮ್ ಸಿನಿಮಾದಲ್ಲಿ ಯಾಕಂದ್ರೆ ನಿಮ್ಮ ಅಭಿನಯ ಚಕ್ರವರ್ತಿ ಭಾಷಾ ಅಂತ ನಿಮ್ ಆ ತರ ಬರೋದು ಕೆಲವು ಫ್ಯಾನ್ಸ್ ಗಳಾಗಿರ್ಬೋದು ಇಲ್ಲ ಒಬ್ಬ ಪ್ರಪಂಚದಲ್ಲಿ ಲೋಫರ್ ಅಂತ ಇರ್ತಾರೆ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ರೇಪ್ ಮಾಡಿ ಡಿಕ್ಕಿಯಲ್ಲಿ ಹಾಕೊಂಡವ್ರು ಅವ್ರಿಗೆ ಹೇಳೋದು ಅಪ್ಪಂಗ್ ಹುಟ್ಟಿದ್ರೆ ಬಾರೋ ಅಂತ ಅವ್ರಿಗೆ ಹೇಳಿರೋದು ಒಳ್ಳೆಯವ್ರಿಗಲ್ಲ ಮಿಸ್ಟೇಕೇ ಮಾಡ್ಕೊಂಬೇಡಿ ಅದು ಹೇಳ್ತಾ ಇರೋದು ಅವರಿಗೆ ನೋಡ್ತಾ ಇರೋರು ನೀವು ಒಳ್ಳೆಯವರು ಅದು ನಿಮಗಲ್ಲ ಬೇರೆ ಹೀರೋಗಳಿಗಲ್ಲ ಇದು ಅವರಿಗೆ ಟಾಂಟ್ ಕೊಟ್ರ ಇವರಿಗೆ ಟಾಂಟ್ ಕೊಟ್ರ ಅನ್ನೋದು ಬೇಡ ಯಾರಿಗೂ ಅಲ್ಲ ಆ ಸಿನಿಮಾದಲ್ಲಿರೋ ವಿಲನ್ಸ್ಗೆ ಕ್ಲಾರಿಟಿ ಸಿಗ್ತವೆ ಅನ್ಕೊತೀನಿ ಸರ್ ಸರ್ ನಿಮಗೆ ಸಪೋಸ್ ಸರ್ ಈಗ ನಿಮ್ಮನೆ ಹುಡುಗಿ ಯಾರಾದ್ರೂ ರೋಡಲ್ಲಿ ಹೋಗೋರಿಗೆ ಓಡಲ್ ಹೋಗೋರು ನಿಮ್ಮನೆ ಹೆಣ್ಮಗಿಗೆ ಕೈ ಹಾಕಿ ತೊಂದರೆ ಕೊಟ್ಟರೆ ನಾವು ಶುದ್ಧ ಕನ್ನಡದಲ್ಲಿ ಮಾತಾಡ್ತೀವ ಸರ್ ಸುಮ್ಮನೆ ಕರೆಕ್ಟಾ ಸರ್ ಎಂಥ ಒಳ್ಳೊಳ್ಳೆ ಪದ ಇದೆ ನಮ್ಮಲ್ಲಿ ಅದನ್ನ ಯಾವುದು ಉಪಯೋಗ ಸರ್ ನೀಟಾಗಿ ಹೇಳಿದೆ ಬಾ ಅಂತ ಅಷ್ಟೆ ಅಲ್ಲಿ ಬಿಗ್ ಬಾಸಲ್ಲಿ ನಡೆದಿರೋ ಸಿಚುವೇಶನ್ ಬೇರೆ ಇದು ಬೇರೆ ಹೋಲಿಕೆ ಮಾಡಬೇಡಿ ತಪ್ಪು ಇದು ಲೋಫರ್ಗಳಿಗೆ ಮಿಕ್ಕಿದೆಲ್ಲ ಒಳ್ಳೆಯವ್ರಿಗೆ ಓಕೆ ಥ್ಯಾಂಕ್ ಯು ಸರ್